ಮಾರಿ ಬಣ್ಣ ನಿನ್ನ ಹಡದವ್ವಗ
You don't beggar, you idiot.
You ಡಂಟಲ್ಲ ಅರ್ಧ ಕಿಲೋ ಬೆಲ್ಲ.
Creamy.
ರಾತ್ರಿ ಡಯಟ, ಬೆಳಿಗ್ಗೆ ಅಂದ್ರೆ ಮಾಯಟ, ಒನ್ ವಾಮಿಟ ಗಾಯಟ. ಅವ್ವ.
Guys, ಈಗಿನ ಮದ್ವೆ ಫಿಕ್ಸ್ ಆಗೈತ್ರಿ ಗಾಯ್ಸ್.
ಯಾರ್ ಜೋಡಿ ಏನ ಹುಚ್ಚ ಪ್ಯಾರ್ ಇದ್ದಂಗ ಐತಿ.
ಮಕ್ಕಳ ಹೊಟ್ಟು ಬಿಡು, ಹೊಟ್ಟು ಬಿಡು.
ಬನ್ನಿ ಬಾ.
ತಪ್ಪದನು ತಪ್ಪು ಕಲ್ಕೋರಿ ಗೈಸ್.
ಎದಕ್ ತಪ್ಪ ಅನ್ಬೇಕು ನೀನು?
ನೀವು ನನ್ನಿಂದ ಈ ಎಲ್ಲ ಲಾಕ್ ಸಿಸ್ಟಮ್ಗಳನ್ನ ಕಲ್ಕೋರಿ ಗೈಸ್. ನೀವು ಸ್ವಲ್ಪ ದೂರ ಇರಿ ನಿಮ್ಮ ಕೈ.
ದೂರ ತಡಿ, ಎದಕ್ ಕೊಡ, ಎದಕ್ ಕೊಡ್ತಿ? ಸುಮ್ ಸುಮ್ನೆ ಅವ ಹೊಡಿತ, ನೀನು ಹೊಡಿತಿ, ಎದಕ್ ಕೊಡ್ತೀಯ?
ಬಾ
ಐತೆ, ಆಮೇಲೆ ಬರ್ತಾನೆ.
ಬಾ ಈಗ ನೋಡ್ರಿ ಗೈಸ್, ಎಲ್ಲದಕ್ಕೂ ಬೈತಾರೆ. ಒಂದು ಫೋನ್ ಕೊಡ್ಸಂದ್ರೆ ಕೊಡ್ಸಂಗಿಲ್ಲ. ಅಂದ್ರೆ ಕನಸು ಸೊಸೆಲ್ಲ ನಾಟಕ ಮಾಡತ್ತೀರ ನಾ ಕೊಡಸಂತೆ ಕರೀರಿ ಹುರುಪಿ ಆಗತ್ತೀರ ಗಿಡ್ಡ. This is insult.
ಎದಕ್ ನಕ ನನಗ್ ಗೊತ್ತಿಲ್ಲ.
ನೀ ಅದಕ್ ನಕ್ಕಿ?
ನೋಡೋಣ, ಟೈಮ್ ಬರ್ಲಿ ಅಂತ ಹೇಳ್ತಾನ.
ನೀ ಅದಕ್ ನಕ್ಕಿ ಈಗ?
ನಿನ್ನ ಮಾರಿ ಬಣ್ಣ ನಿನ್ನ ಹಡದವ್ವಗ ಕೋಟಿ ನಮನ.
ನಮಸ್ಕಾರ ಎಲ್ಲರಿಗೂ, Lakshmi sutagatti YouTube ಚಾನಲ್ಗೆ ಎಲ್ಲರಿಗೂ welcome. ಈಕಿ ನೋಡಿ ಚಿಪ್ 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 chip chip ಅನ್ನಕತ್ತಾಳ್ರಿ.
ಸರಿ ಅಂತ.
ಏನಾಗಲ್ ತಗೊಂಡಿಟ್ ಬೆಳಗಾಕಿ. You don't beggar, you idiot.
You ಡಂಟಲ್ಲ ಅರ್ಧ ಕಿಲೋ ಬೆಲ್ಲ.
Creamy ನೇಮ
ನಮ್ ರಾಜು ಅಣ್ಣನ ಸ್ಟೈಲಾಗ ಸ್ಟೈಲಾಗ
ಡೈಲಾಗ್ ಅಷ್ಟೇ ರೀ ಗೈಸ್, ನಾವು ಅದನ್ನ ಹೇಳಕತ್ತೀವ್ರಿ ಗೈಸ್. ಇವತ್ತು ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ನಾನು ಮತ್ತು ಇವನು ಸೇರಿಕಾರ ನಾವು ಇವತ್ತು ಏನೋ ಇವತ್ತು
iPhone 16 Pro Max.
Guys ನಮ್ದು ನಿಯರ್ಲಿ ಅಂದ್ರೆ ನಿಯರ್ ಬೈ,
ಏ ಯವ್ವ, ಫೋನ್ ಕೆಳಗೆ ಹೋಗುದಿ, 80,000 ರೂಪಾಯಿ ಫೋನ್ ಅದ.
ಸಾರಿ ಗೈಸ್, ಇಲ್ಲಿ ನೋಡ್ರಿ ಗೈಸ್, ಈಗ ನಿಯರ್ ಆಗಿ ನನ್ನ ಬರ್ಡೇ ಬರಕತ್ತಿದೆ. ಆದ ಕಾರಣ ನಾನು ಬರ್ತಡೇಗೆ ಗಿಫ್ಟ್ ಕೊಡ್ರಿ ಕೊಡ್ರಿ ಅಂತ ಎಲ್ಲಾರ್ದು ಭಿಕ್ಷೆ ಬೇಡದಾಗಿದ್ರಿ. ನನ್ನ ಪರಿಸ್ಥಿತಿ ಯಾರಿಗೂ ಬ್ಯಾಡ್ರಿ ಗೈಸ್, ನಿಮಗಂದ್ರೂ ಇದು ಬ್ಯಾಡವೇ ಬೇಡ. ಮನೆಯನ್ನಾರ್ರಿ ಪ್ರೀತಿಯಿಂದ ಏನಾರ ಒಂದು ಗಿಫ್ಟ್ ಕೊಡ್ಬೇಕಂತ ಅವ್ರ ಮನಸ್ಸು ಇಚ್ಛೆಯಿಂದ ಮಾಡ್ಬೇಕ್ರಿ. ನಾನು ನೋಡ್ಬೇಕು ಯಾರು ಗಿಫ್ಟ್ ಕೊಡ್ತಾರೆ, ನಾಮ ತಾಯಿ ಗಿಫ್ಟ್ ಹಾಕ್ರೋ ಗಿಫ್ಟ್ ಕೊಡ್ರೋ ಅಂತ ಕರೆ ಹೇಳಿ ಬೇಡೋ ಪರಿಸ್ಥಿತಿ ಬಂದಿದ್ರಿ ಗೈಸ್ ನಂದು. ನಮ್ಮ ಅವ್ವನ ಕೇಳೋಕ್ಕಿಂತ ಮುಂಚೆ ಇವನ್ ತರ್ಲೆ ಏನ ಹಾಂ
ನೀ ಏನಿಲ್ಲ, ನೀ ಗಿಫ್ಟ್ ಕೊಡೋಕ್ಕಿಂತ ಮುಂಚೆ ಅಲ್ಲಿ ಮ್ಯಾಲ ಹಾಕ್ಯಾನ.
ಬಾರೋ ಇಲ್ಲಿ, ಇಲ್ಲಿ ಬಾಯ್, ನಿನಗೆ ಏನು ಹೇಳ್ಬೇಕು ಬಾಯ್ಲಿ.
ಹೇಳ.
ಊಟ ಬಾ, ಮಾಯನಂತ ಮಾಯನಂತ ತಿನ್ನೋ ಬಾ.
ಮಾಡಿಸ್ತಾನ ನಡಿ.
ಕಮ್ ಆನ್ ಗೈಸ್, ಈಗ ಹೋಗಿ ನಮ್ಮ ಅವ್ವಾಗ್ರಿ ಕೇಳುನ್ರಿ ಗೈಸ್, ಏನು ಮಾಡತ್ತ ನೋಡೋಣ ಬರ್ರಿ. ಹಲೋ ಲೇಡಿ ಬಾಂಡ್, ನಾ ಹೇಳಿದ್ದು ಏನು ಮಾಡಿದಿ, ವಿಚಾರ ಮಾಡಿದಿ? ಅದೇ ಬೇ ಫೋನ್ ಕೊಡ್ಸದ
ಫೋನ್ ಕೊಡ್ಸೋದು ಬರ್ಲ.
ನೀನು ಬರ್ತಾಳೆ.
ಬಾಂತ್ಯಾವ ಭಾಳ ದಿನ ಇಲ್ಲ, 2 ದಿನ ಆಯ್ತು ಹೇಳಿಗಿಟ್ ಈಗ.
27 ದಿನ.
27 ದಿನ. Oh my god guys, 16 Pro Max ಕೊಡಿಸ್ಬೋದಂತೆ ಕರ್ ಅನ್ಸಾಕತ್ತೈತಿ, ಸಂಭವನೀಯತೆ ಐತಿ. ಬಟ್ ಗೊತ್ತಿಲ್ರಿ, ಇವ್ರ ಮಕ ಅಲ್ರಿ, ಇವ್ರದಲ್ರಿ, ಸಾರಿ ಗೈಸ್, ಇವರು ನಮ್ಮ ಆ್ಯಕ್ಟ್ರೆಸ್ ರೀ, ಇವ್ರಲ್ರಿ, ಇನ್ನೊಬ್ರ ಮಕ ಬರ್ತಿತ್ರಿ ಗೈಸ್, ಅದು ಮಿಸ್ ಆಗಿ ಹೋತ್ರಿ ಗೈಸ್. ಇವನ್ ಮಕದಂಗ ಇನ್ನೊಂದು ಮಕ ಐತಿ ನೋಡ್ರಿ, ತೋರಿಸ್ತೇನೆ ರೀ. 3 2 1, no no guys, 3 2 1.
ಸಿಗಲ್ಲ ಇವತ್ತ.
ಅಯ್ಯ, ಅವ್ನ ಮಕ ಬಂದೈತೆ, ಕುಡ್ದಿಲ್ಲ ಬೇ ನಾನು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ಗ್ರೀನ್ ಟೀ ಕುಡಿಯತ್ತಾರ್ರಿ, ತೆಳಗಾಗವಲ್ರಾಗ ಹೇಳ್ರಿ.
ಎಲ್ಲಿ ಗ್ರೀನ್ ಟೀ ಗೈಸ್?
ಅದೇನ್ರಿಪ್ಪ ಧಾರವಾಡ ಧಾರವಾಡ ಅಂತಲ್ರಿ, ಅಡ್ವರ್ಟೈಸ್ ತೋರಿಸ್ತಾರಂತೆ, ಈಗ ತಂದು ಬಿಡ್ತಾ ಅಂತ, ಕುಡ್ದು ಬಿಡ್ತಾ ಅಂತ, ತೆಳಗಾಗ್ಬಿಡ್ತಾ ಅಂತ, ಡಯಟ್ ಮಾಡಿಬಿಡ್ತಾ ಅಂತ. ರಾತ್ರಿ ಡಯಟ, ಬೆಳಿಗ್ಗೆ ಅಂದ್ರೆ ಮಾಯಟ, ಒನ್ ವಾಮಿಟ ಗಾಯಟ.
ಗೈಸ್ ಏನು ಗೊತ್ತಾ, ಅದು ಆ್ಯಕ್ಚುಲಿ ನಂದಲ್ರಿ ಗ್ರೀನ್ ಟೀ, ಅದ ನಮ್ಮ ತಮ್ಮಂದ ಐತ್ರಿ, ಈಕಿದ ಐತ್ರಿ ಗೈಸ್.
ಅವ್ವ.
ಈಕಿಗೆ ಮದ್ವೆ ಫಿಕ್ಸ್ ಆಗೈತ್ರಿ ಗೈಸ್.
ಯಾರ ಜೋಡಿ ಕೇಳ್ರಿ ಗಾಯ್ಸ್, ನಂಗ ಗೊತ್ತಿಲ್ಲ.
ಸರಿ ಅಲ್ಲೇ, ಸರಿ ಏನೇನ ಸರಿ ಆ ಕಡೆ ಹೊಡಸ್ಕೊಳ ನೀನು.
ಕೈ ಬಿಡ.
ಗಾಯ್ಸ್ ಗಾಯ್ಸ್ ಗಾಯ್ಸ್,
ಹೋಗ್ಬಿಡ್ರಿ ಅತ್ತೆ, ರೋಡ್ನ್ಯಾಗ ಹೋಗ್ರಿ ಗುದ್ದಾಡ್ಕೊಂತ.
ಏನೇನ ಹುಚ್ಚಾರ್ ಇದ್ದಂಗ ಐತಿ, ಏನೇನಾರ ಮಾತಾಡ್ಕೊಂತ ಹೊಲಸ್.
ನೀನು ನೀನು ಬಾ, ನೀ ಒಬ್ಬಾಕಿ ಹುಚ್ಚಬೇಲಿ, ನಾ ಒಬ್ಬಾಕಿ ಹುಚ್ಚಬೇಲಿ, ನೀನು ಹಾ ಬಾ.
ಅವಾಗ ಹಚ್ಮೇಲೆ ನೀನು
ಇಲ್ಲಿ ನೋಡ್ರಿ ಇಲ್ಲಿ ಏನ.
ಉಷ್ಕ ಉಷ್ಕ ಅಂತ ಎಲ್ಲ ಮಾಡಬಾರ್ದ.
ಏನಿಲ್ಲ ನಡಿ.
ಉಸ್ಕ್ ಉಸ್ಕ್, ಆಕಿ ಉಸ್ಕ್ ಉಸ್ಕ್ ಅಂತ ತೋರ್ಸ್. ಏ ಬಾ, ಮಕ್ಕ ಹೊಟ್ಟು ಬಿಡು, ಹೊಟ್ಟು ಬಿಡು.
ಅದೇ ಮತ್ತೆ ಬನ್ನಿ ಬಾ. ಅಯ್ಯವ್ವ, ಯಾರು ಹಾಕ್ಯಾರ ಅದ್ರೊಳಗೆ?
ಎಣ್ಣೆ ಎಣ್ಣೆ ಬಿದ್ದೈತಲ್ಲ ಅದ್ರೊಳಗೆ ಎಂತ.
ಯಾರು ಹಾಕ್ತಾರೆ ಎಣ್ಣೆ?
ಸರಿಯಪ್ಪ,
ಸರಿ ಬಿಡ, ಬ್ಯಾಡ ಸರಿ
ವರ್ಷ ಹೇಳಿಲ್ಲ ಇಲ್ಲಿ.
ಬಾಳೆ. ನೀ ಏನಂದಿ ನನಗೆ ಆಗ?
ಬಿಡ.
ಏನಂದಿ?
ಏನಂದೆ?
ತಪ್ಪದನು ತಪ್ಪಾತನು.
ಎದಕ್ ತಪ್ಪ ಅನ್ಬೇಕು ನೀನು?
ನನ್ನ ಫೋನಿಗೆ ಲಾಕ್ ಹೇಳಿಕ್ಕೆ ಏನು ಮಾಡಿದಿ ನೀನು? ಫೋನ್ ಲಾಕ್ ಹಿಡಿಕೋರ.
ಅದ್ ಹೇಳ್ಬೇಕು, ಅದೇನೋ ಅದು ಏನು ಡಿಸೈನ್ ಮೇಲೆ ಇಟ್ಟಿರ್ತೀಯ ಅದೇನು ಬಾ.
ಹೌದೇ, ಲಾಕ್ ನೆನಪಿರಂಗಿಲ್ಲ ಅದ. ಹಿಂಗ್ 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 ಬಂದು ಹಿಂಗ್ ಹಿಂಗ್ ಡಿಸೈನ್ ಐತ ಅಂತ ಯಾಕಂದ್ರೆ ಹೇಳಕತ್ತೀನಿಲ್ಲ.
ಅದ್ ನಂಬರ್ ಐತೆ, ನನ್ ಕಣ್ಣು ಕಾಣಿಸುತ್ತೆ.
ನಂಬರ್ ಐತೆ, ನನಗೆ ನೆನಪಿರ್ಬೇಕ ನಂಬರ್.
ನಂಬರ್ ಮೇಲೆ ಡಿಸೈನ್ ಮಾಡ್ತೀನಿ.
ಹಾ, ಮತ್ತೆ ಹಿಂಗೆ ನೋಡ, ಹಿಂಗಾರ ಡಿಸೈನ್ ಮಾಡ್ಬೋದಾ, ಇಲ್ಲ ಹಿಂಗೆ ಕೆಳಗಿಂದರ ಮ್ಯಾಲ ಡಿಸೈನ್ ಮಾಡ್ಬೋದು, ಹೆಂಗಾರ ಡಿಸೈನ್ ಮಾಡ್ಬೋದಲ್ಲ.
ಓ ಹೊಸ ಅಲ್ಲ ಕೇಳ್ಕೊಟ್ಟಾಡ್ರಿ ಗೈಸ್, ನೋಡ್ ಕೇಳ್ರಿ ಎಂತೆಲ್ಲ ಇರ್ತಾವ್ರಿ ಇವ್ರಂತ.
ಕಲ್ಕೋರಿ ಗೈಸ್, ನೀವು ನನ್ನಿಂದ ಈ ಎಲ್ಲ ಲಾಕ್ ಸಿಸ್ಟಮ್ಗಳನ್ನ ಕಲ್ಕೋರಿ ಗೈಸ್. ನೀವು ಸ್ವಲ್ಪ ದೂರ ಇರಿ, ನಿಮ್ಮ ಕೈ
ದೂರ
ನಿಂತ್ಕೋರ. ಸೇಡ್ತೀರ್ತ
ತಡಿ, ಎದಕ್ ಕೊಡ, ಎದಕ್ ಕೊಡದಿ? ಸುಮ್ ಸುಮ್ನೆ ಅವು ಹೊಡಿತ, ನೀನು ಹೊಡಿತಿ, ಎದಕ್ ಕೊಡ್ತೀಯ?
ಕೇಳ್ದೆ ಅಂತ.
ನೀ ಇಂಥವೆಲ್ಲ ವಿಡಿಯೋ ಹಾಕೊಂತ ಬ್ಯಾಡ.
ಬಾ ಬಾ, ತಿಂಡಿದ್ರಪ್ಪ ಇಲ್ಲಿ ಬಾ
ಐತೆ, ಆಮೇಲೆ ಬರ್ತಾನೆ.
ಬಾ ಈಗ.
ತಿದೀನ್ರಿ ಗೈಸ್. ನೋಡ್ರಿ ಗೈಸ್, ಎಲ್ಲದಕ್ಕೂ ಬೈತಾರೆ. ಒಂದು ಫೋನ್ ಕೊಡ್ಸಂದ್ರೆ ಕೊಡ್ಸಂಗಿಲ್ರಿ ಬೈತ.
ಮೇವ ಇದ್ರಾಗ ಏನಾರ ಹಾಕಿಡ್ದ ತಗೋ.
ಯಾವ ಫೋನ್ ಬೇ?
ಅದ್ರಲ್ಲಿ ಹಾಕಿ ಕೂಗ್ತಾವ
ಅಲ್ಲ, ಸಣ್ಣ ಸಣ್ಣ ಡಬ್ಬಿಗಳು ಅದಾವ, ಅದೆಲ್ಲ ಒಂದು ತುಂಬಿಡ್ಬಾ.
ಯವ್ವ, ಕೆಲ್ಸಕ್ಕೆ ಹೋಗಿದ ಮುಂಚೆ ಡ್ಯೂಟಿ. ಬಾ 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 ಬಾ.
ನೀಟ್ ಮಾಡ್ಬಾ ಅದನ್ನ ಒಂದ್ ಸ್ವಲ್ಪ. ನಾ ಅಡಿಗೆ ಮನೆಗೆ ಇದನ್ನ ಮಾಡತ್ತನ್ ಬಾ.
ನೋಡ್ರಿ ಫ್ರೆಂಡ್ಸ್, ಯಾರು ಮನ್ಯಾಗ ಮಾತು ಕೇಳಲ್ರಿ. ಮಾಡ್ರಿ ನಮ್ಮ ಅವ್ವ ಮಾಡ್ಬೇಕ್ರಿ, ಇಲ್ಲ ನಾ ಮಾಡ್ಬೇಕ್ರಿ.
ನಾ ಮಾಡ್ಬೇಕ್ರಿ ಗೈಸ್, ನಾ ರೀ.
ಏ, ನೀವು ಮಾಡಲ್ರಿಪ್ಪ, ನೀವು ಶೂಟಿಂಗ್ ಹೋಗಿ ಕಾಸ ಬೀಳ್ತೀರಿಪ್ಪ ನೀವು.
ನಾವೆಲ್ಲ ಶೂಟಿಂಗ್ ಹೋಗಲ್ದ ಗೈಸ್.
ಅವ್ವ, ಈಗಾರ ಹೋಗಿ ಕಾಸು ಮಾವಿನ ತಗೊಂಡು ಬಂದಿದ್ದೀರಲ್ಲ,
ಗೈಸ್, ನಮ್ಮ ಶೂಟಿಂಗ್ದಾಗ ನಾವು ಮಾವಿನ ಹಣ್ಣು ತಂದೀವ್ರಿ ಗೈಸ್.
ಅದನ್ನ ಮರ್ತೇ ಬಿಟ್ಟಾಳೆ ಗಾಯ್ಸ್. ಬೀಳಿಸ್ಬಿಡು ಬೀಳಿಸ್ಬಿಡು.
ಸರಿ ಅಲ್ಲ, ಖಾಲಿ ಫ್ರಿಜ್ ರೀ, ಏನಿಲ್ರಿ ಫ್ರಿಜ್ನಾಗ,
ಕೇಕ್ ಗೀಕ ಚಾಕ್ಲೇಟ್ ಅದಾವ ಅಂತ ಮಾಡ್ಯಾರ ಅವರು ಪಾಪ.
ಖಾಲಿ ಫ್ರಿಜ್ ಗೈಸ್.
ಖಾಲಿ ಫ್ರಿಜ್ಜು.
ಇವತ್ತು ಎಟ್ಟುಕೊಂಡ ಮಾವಿನಕಾಯಿ ತಿಂದ ಗೊತ್ತೇವನ, ಕಂಡಪಟ್ಟೆ ಅವನವನು ಹೊಟ್ಟೆ ತುಂಬಿ ಬೀರ್ಬೇಕು ಹಂಗ.
ಆದ್ರೆ ನಮ್ಮ ಚಾನ್ಸ್ ಇಲ್ರಿ ಅದು. ವಾದಿ ಅತ್ತೆ ಹುಳಿ ಐತಿ ಕಾಸು.
ಹುಳಿಲ್ಲ, ಮಸ್ತ್ ಐತೆ, ಮಸ್ತ್ ಟೇಸ್ಟ್ ಐತ್ರಿ.
ಅಲ್ಲ, ನೀನು ನಾನು ಏನು ಅನ್ಕೊಂಡ್ಬಿಟ್ಟಿನಿ, ಬರೇ ಮಾವಿನ ಹಣ್ಣು ತಿನ್ಕೋತ ನಮಗೇನು ಆಸೆ ತೋರಿಸ್ಬೇಕು.
ಹಾಂ,
ಒಂದ್ ಏರ್ ಸಕ್ಕರೆ
ಎದಕ್ಕ
ಕಬ್ಬಿಂದು ಒಂದ್ ಏರ್ ಸಕ್ಕರೆ.
ಹೇರ್ ಅಂದ್ರೆ ಎಷ್ಟು?
1 ಟನ್ 1 ಟನ್.
ಹಾಂ, ಕ್ವಿಂಟಲ್. 3 kg.
3 KG ಅಲ್ಲ, 100 ಕೆಜಿ.
ನೀ 16 Pro Max phone ಕೊಡಿಸ್ಬೇ. ಏಯ್
ಎಲ್ಲಿ ಬಾಯನ ಅಲ್ಲಿ ಕೊಟ್ಟ?
ಬಾಯಿನೆಲ್ಲ ಕೊಟ್ಟು ಕೊಡಿಸು, ವಿಡಿಯೋ ಮಾಡತ್ತೀನಿ.
ನೀ ಏನ್ ಮಾಡತ್ತಿ?
ಹಾಂ
ಒಂದ್ ಮನುಷ್ಯನ ಬೆಲೆ 80 ಕೋಟಿ ಹಂಗ ಸುಮ್ಮ 80 ಕೋಟಿ ಬೆಲೆ ಬರ್ತದಂತದ.
ಹಾಂ.
ಯಾರ್ದಾರ ಮಾತ್ ಕೇಳಿ ಕಿಡ್ನಿ ಕೊಟ್ಕಿಟ್ಟಿ ಅಂತ. ಯಾರ್ದಾರ ಮಾತ್ ಕೇಳಿ ರೊಕ್ಕದ ಆಸೆ ಬಿದ್ದ ಕಾಸ ನಿನ್ ಕಿಡ್ನಿ ಕೊಟ್ಕಿಟ್ಟಿ ಪಾನಿ ಅಂತ.
ಏ ಬಂದ್ ಮಾಡ್ಲಿ ಅದನ್ನ. ಅಂದ್ರೆ ನನಗೆ ಐಫೋನ್ ಕೊಡಿಸೋದಕ್ಕನ?
ನಾ ಸ್ವಲ್ಪ ತಿಂತೇನೆ, ಎದಕ್ಕೂ ಇದು ವಿಡಿಯೋ ಮಾಡತ್ತೀನಿ ನಾನು.
ನೀ ತಿನ್ನ, ನೀ ತಿನ್ನೋದನ್ನ ವಿಡಿಯೋ ಮಾಡೋದನ್ನ ತಿಂತೀನಂತ ತಿನ್ನೋದು ಬಿಡು.
ನಾ ತಿನ್ನಾತನೆ ಸುಮ್ಮನೆ ಸರಿ ಆತದ ಸರಿ.
ತಿನ್ನ ತಿನ್ನ. ಗೈಸ್ ನೋಡ್ರಿ ಗೈಸ್, ಬರ್ತಡೇಗೆ 16 Pro Max ಕೊಡಸಂತಿಕಾರ ಹೇಳೇನ್ರಿ ಗೈಸ್, ಕೊಡ್ಸಂಗಿಲ್ಲ ಅನ್ನತ್ತೀರಿ. ಹಂಗ್ಯಾಕ್ ಮಾಡ್ತಿ? ಕೊಡಸ ಬೇ ಯವ್ವ,
ನಾ ಕೊಡ್ತೀನಿ, ಚಿಂತೆ ಮಾಡ್ಬೇಡ.
ಕೊಡಸವ. ರಿಯಾಕ್ಷನ್ ಖರಾಬ್ ಐತ್ರಿ ಗೈಸ್. ಯಾವಾಗ ಕೊಡಿಸ್ತೀಪ?
2 ವರ್ಷ.
2 ವರ್ಷ.
16 Pro Max ನೀ ಕೊಡಿಸ್ತಿ? 16 Pro Max
ನನಗ ಕೊಡಸ್ ನೋಡಿ. ನಂಗ ಕೊಡಸ್ ನೋಡಿ, ಹಂಗ ಫೋನ್.
ಗೈಸ್, ನಂದು ಫೋನ್ ಹೊಡೆದೋಗಿದ್ರಿ ಗೈಸ್. ಹೇಳ್ರಿ, ಯಾವಾಗ ಕೊಡಿಸ್ತೀರಿ ಬೇ?
ನಮ್ಮಂತಲ್ಲಿ ರೊಕ್ಕಿಲ್ಲಪ್ಪ.
ರೊಕ್ಕಿಲ್ಲ, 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 ರೊಕ್ಕಿಲ್ಲ.
ತಿನ್ನಾತನ ಬೈ, ಎದಕ್ ಮಾಡಕತ್ತೀಯ?
ರೊಕ್ಕ ರೊಕ್ಕ ರೊಕ್ಕ, ಎಷ್ಟ್ ಬೇಕು ರೊಕ್ಕ?
No, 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 no.
1 lakh ಕೊಟ್ಬಿಡು ತಮ್ಮ, 16 Pro Max ತಗೊಂಡ್ಬಿಡ್ತೀನಿ.
16 Pro Max 1 lakh ರೂಪಾಯಿದಾಗ ಬಂದಿರ್ತೈತೆ ಅದು.
ಆ ಫೋನಿನ ಒಂದ ವರ್ಷ ಆತ.
ಮುಂಬೈ ಹೋಗುತ್ತೆ.
ಎಷ್ಟ್ ರೊಕ್ಕ ಬರ್ತದ ಗೊತ್ತೈತಿ ಅದಕ್ಕ? 80,000 ರೂಪಾಯಿ ಭಯ ಲೋನ್ ಈಗ ಮುಗುದ, ಇನ್ನೂ ಒಂದ್ ತಿಂಗಳು ಸಲ ಆಗಿಲ್ಲ, ಮತ್ತೊಂದ್ ಫೋನ.
ಅದು ಬೇ, ಬರ್ತಡೇ ಬೇ, ಬರ್ತಡೇಗೆ ಎಲ್ಲಾರು ಮಕ್ಕಳಿಗೆ ಗಿಫ್ಟ್ ಕೊಡಿಸ್ತೀನಿ. ನೀ ಏನ್ ಕೊಡಿಸ್ತಿ ಹೇಳ್ಬಿಡ. ನೀನ್ ಮನಸ್ಸೋ ಇಚ್ಛೆ ಹೇಳ್ಬಿಡ್ಬೆ.
ಗಿಡ ಇಲ್ಲ ಹರ ಕೊಡಾಕ.
ಗಿಡ ಬೇಕಾಗಿಲ್ಲ, ನೀ ಮನಸಾರೆ ಒಂದ್ ಏನ್ ಕೊಡಿಸ್ತೇನೆ ಅಂತ ಹೇಳ್ಬಿಡ್ಬೆ. ಸನೆ ಬರತೈತೆ ಅದು, ಅಡ್ವಾನ್ಸ್ ಹೇಳ್ದೆ.
5 ರೂಪಾಯಿ ಚಾಕ್ಲೇಟ್ ಕೊಡ್ತಾರ.
ಗೈಸ್, you insult guys. ಕೊಡ್ಸ, ನೀ ಏನ್ ಕೊಡಿಸ್ತಿ? ಗೈಸ್, ಅದ್ ಏನಾಗೈತೆ ಅಂದ್ರ, ನಮ್ಮ ಮನ್ಯಾಗ ನಾ ಎಲ್ಲಾರಂತೆ ಹೋಗ್ಯಾರ, ನನಗೆ ಗಿಫ್ಟ್ ಕೊಡಿಸ್ರಿ, ಗಿಫ್ಟ್ ಕೊಡಿಸ್ರಿ ಅಂತ ಕೇಳೋದಾಗೈತ್ರಿ. ಯಾರು ಮನಸ್ಸೋ ಇಚ್ಛೆ ನಿನಗೊಂದು ಗಿಫ್ಟ್ ಕೊಡ್ತಾ ಅಂತ ಈಗ ಹೇಳಾಕತ್ತೇ ಇಲ್ರಿ. ಬೇವಾ, ನೀ ಈಕಿಗೆ 16 Pro Max ಕೇಳೇನ್ರಿ, ಇವಾಗೂ 16 Pro Max ಕೇಳೇನ್ರಿ. ಇಬ್ಬರಾಗೊಬ್ರು ಗಟ್ಟಿ ಮನಸ್ಸು ಮಾಡಿ ಕೊಡಸಂತ ಕ್ಯಾರ ಹೇಳಿ ಅವ್ರ ತಲೆ ಕಟ್ಕೊಂಗಿಲ್ರಿ, ಸುಮ್ ತಿಂತಾರ. ನಿನ್ಗೆ ಏನ್ ಹೇಳಿದ್ದೆ ನಾನು? ಏನ್ ಗಿಫ್ಟ್ ಕೊಡದಿದ್ದೆ?
ದೊಡ್ಡ ಫೋಟೋ ಕಟಟ್ ಮಾಡಿಸ್ಕೊಡ್ಬೇಕಂತ.
ಅಯ್ಯೋ ದೇವ್ರ, ಇಂಥ ಪಾಡ್ ಯಾರಿಗೂ ಬ್ಯಾಡ ರೀ. ಯಾಕಂತಂದ್ರ ನನ್ನ ನಸೀಬ್ ಅಷ್ಟು ಖರಾಬ್ ಐತ್ರಿ ಗೈಸ್. ಎಟ್ ಮಾಡ್ರ ಅಟ್ಟೆ ರೀ. ಅದೇನಂತಾರಲ್ಲ, ಏನಂತಾರ ಹೇಳ್ಬೇಗ, ಏನಂತಾರ?
ನಾನು ಫೋನ ಒಡಕ್ ಫೋನ್ ಇಟ್ಕೊಂಡ ಬಾಳೆ ಮಾಡಾಕತ್ತೀನಿ. ಅದು ಗಮ್ ಮನುಷ್ಯ ಸುತ್ತ ಕಡ್ಸೆ ರಬ್ಬಲ್ ಹಾಕೈತಿ, ನಾಲ್ಕು ರಬ್ಬಲ್ ಹಾಕಾನ ಅದಕ್ಕೆ ನಾ ಇನ್ನ ಮಟ.
ನಾನು ನಿನಗ ನಾನ್ ನಿನಗೊಂದು ಹೊಸ ಫೋನ್ ಕೊಡಿಸ್ತೀನಿ, ನೀನ್ ನನಗೊಂದು ಹೊಸ ಫೋನ್ ಕೊಡಿಸ್.
ನನಗೆ ಫೋನ್ ಕೊಡ್ಸಾರ ಯಾರಿಲ್ಲ, ನಿನಗೆ ನಾ ಫೋನ್ ಕೊಡಿಸ್ತೀನಿ.
ನಾ ಹೇಳತ್ತೀನಿ ನಿನಗೆ, ನಾ ನಿನಗೊಂದು ಫೋನ್ ಕೊಡಿಸ್ತೀನಿ ಈಗ ನಾ ಹೊಸದ, ನೀ ನನಗೊಂದು ಕೊಡಿಸು ಬೇ.
ಎಲ್ಲ ನೋಡಿ ಎಷ್ಟು ಅಂದ್ರೆ ಹೊಡೆದತ್ತದ ಕಾಜ್. ಒಂದ, ಎರಡ, ಮೂರ, ಇಲ್ಲಿ ನಾಲ್ಕು.
ಮೂರು.
ಇಂಥ ಫೋನ್ ಇಟ್ಕೊಂಡು ಜೀವನ ಮಾಡಾಕತ್ತೀನಿ.
ನೀ ಜನ ಮಾಡ್ಬೇ. ನಾ ಹೇಳ್ತೀನಿ, ನಾ ನಿನಗ ಒಂದ್ ಆಂಡ್ರಾಯ್ಡ್ ಹೊಸ ಫೋನ್ ಕೊಡಿಸ್ತೀನಿ.
ಬೇಡಮ್ಮ, ಫೋನ್ ಏನಲ್ಲ ಅಂತಲ್ಲ.
ಇರ್ಲಿ ತಗೋ, ಹೊಟ್ಟೆ ಹಾಕೋ ಗಿಡ್ಡ. ಯೋಬೆ, ಹೊಸ ಫೋನ್ ಐಫೋನ್ 16 Pro Max. ರಾತ್ರಿ ಎಲ್ಲ ನಿದ್ದೆ ಇದನ್ನ ಕನ್ವರ್ಸ್ತಾನ ನೋಡ.
ಏನಂತ ಫೋನ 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 ಅಂತೀರ?
ನನ್ನ ಬರ್ತಡೇ 16 Pro Max ಕೊಡಿಸ್ರು, ಕೊಡಿಸ್ರು, ಕೊಡಿಸ್ರು.
ಕೊಡ್ಸಂಗಿಲ್ರು, ಕೆಡ್ಸಂಗಿಲ್ರು, ಕೊಡ್ಸಂಗಿಲ್ಲ.
ನಿಮ್ ಕೈ ಮುಗಿತೀನು, ಏನಾರ ಕೊಡಿಸ್ರಿ. ಏಯ್,
ಆದ್ರ ಒಂದ್ ಗಿಫ್ಟ್ ಐತಿ, ಆದ್ರೆ ಹೇಳಂಗಿಲ್ಲ.
ಕೊಡ್ತೀಯ ಪಕ್ಕ? ನನಗೆ ಎಲ್ಲ ಪಾಡ್, ಎಂತ ಪಾಡ್ ಪಜಿತಿ ಬಂದೈತ್ರಿ ಅಂತಂದ್ರ.
ನೀ ಕೊಡ್ಸೋ ಮಟ ನಿದ್ದೆ ಮಾಡ್ಬೇಡ ನಿನ್ನ.
ನೀ ಕೊಡಿಸ್ತೀನಿ, ನೀ ಕೊಡಿಸ್ತಾನ ಅಂದ್ರೆ ಕಣ್ತುಂಬ.
ಅಲ್ಲ, ನಾನು ಅದಕ್ಕೆ ಈಗ ಒಂದ್ ತಿಂಗಳು ಸಲ ಆಗಿಲ್ಲ ಫೋನ್ ಇದನ್ನ ಲೋನ್ ಮುಗುದ. ಒಂದ ವರ್ಷ ಆತ, ಏನ್ ಜಾಸ್ತಿ ಆಗಿಲ್ಲ ಅದಕ್ಕ.
ಆದ್ರ ಇರ್ದು, ಹೊಟ್ಟೆ ಹಾಕು ಅಂತ ಕೊಡಸ್, ಏನಾಗಲ್ಲ.
ಇಲ್ಲ, ಪಾಪ ಮಗಳು ಕೇಳತ್ತ, ಕೊಡಿಸ್ಬೇಕು.
ಕೊಡಸ್.
ಮಗಳು.
ಮತ್ ಮಗಳಲ್ಲ, ಕೊಡಸ್ ಬೇವ. ಹೇಳಲ್ಲ ನಿಮ್ಮ ಅವ್ಗ.
ಒಳ್ಳೆ ಕಾಲ ಬರೋಕ್ಕಿಂತ ಮುಂಚೆ ಫೋನ್ ಕೊಡಸ್ರ. ಓಯ್, ತಿನ್ನೋದು ಬಿಡಲ್ಲ, ನನಗೊಂದು ಫೋನ್ ಕೊಡಿಸ್ರಿ.
ತಗೋ ಹಿಡಿ.
ನನಗೆ ಬ್ಯಾಡ, ಅದು ಬ್ಯಾಡ, ನನ್ನ ಫೋನ್ ಬೇಕು ನನಗೀಗ. ನನಗೆ ಬ್ಯಾಡ ಬ್ಯಾಡ ಬ್ಯಾಡ. ಏಯ್, phone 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 phone. ನೀ ಏನು ಕೊಡಿಸ್ತೀಯ? ನೀನು ರೂಮ್ ಕೊಡ್ತೀಯ? ಕೊಡ್ತೀಯ? ನೋಡ್ತಾನೆ ಎಷ್ಟು ಕರೆ ಎಷ್ಟು ಸುಳ್ಳ. ಮಗ ಮಗ ತೋರ್ಸು, ತೋರ್ಸು, ಮಗ ತೋರ್ಸ. ಕೊಡಿಸ್ಲಿಲ್ಲ ಅಂತಂದ್ರೆ ರಾತ್ರಿ ನಿದ್ದ್ಯಾಗ ಬಂದ್ ಕರ್ ದೇವ್ ಕರ್ದಂಗ್ ಕರ್ತಾನ ನಾನು ಪಕ್ಕ ನೋಡ್ದೆ. ಬೇಕಾರೆ ಮಗ, ನಾನು ದೇವ್ ಕರ್ದಂಗ್ ಕಾಡಾಕನ ಈಗ ಹೇಳತ್ತಾನೆ. ಕೊಡಿಸ್ತೀನಿ ಅಂತ ಒಪ್ಕೊಂಡ್ಬಿಡ ಸುಮ್ಮ. ಕೊಡಿಸ್ತಿಲ್ಲ ಹೇಳ. ಸ್ಟೋರೇಜ್ ಆಗತೈತಿ ನಂದು ಫೋನು. ಫೋನ್ ಕೊಡಿಸ್ತೀರಿಲ್ಲ? ಯಾವ ಫೋನ್ ಕೊಡಿಸ್ತಿಲ್ ಬೇ?
ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ.
ನಿನಗ ದನ ತಿನ್ನೋದು ಒಂದ ಗೊತ್ತ್ರಿ ಇವಾಗ. ನೀ ಕೊಡಿಸ್ತಿಲ್ಲ ಹೇಳ್ಬೇಡ ನಾನು.
ನೋಡು, ಬರ್ಲ ನಿನ್ ಬರ್ತೇನೆ.
ಇನ್ನು ಭಾಳ ದಿನ ಇಲ್ಲ ಅಂದ್ರ ಕನಸು ಸೊಸಲ ನಾಟಕ ಮಾಡತ್ತೀರ. ನಾ ಕೊಡಿಸ್ತಂತೆ ಕರೆ ಕುರ್ಪಿ ಆಗತ್ತೀರ ಗಿಡ್ಡ. This is insult.
ಎದಕ್ ನಕ ನನಗ್ ಗೊತ್ತಿಲ್ಲ.
ನೀ ಅದಕ್ ನಕ್ಕಿ?
ನೋಡೋಣ, ಟೈಮ್ ಬರ್ಲಿ ಅಂತ ಹೇಳ್ತಾನ.
ನೀ ಅದಕ್ ನಕ್ಕೀಗ?